Etta Podanamma Viprana Elli Hudukalamma, Etta Podanamma Viprana Elli Hudukalamma. ಮುತ್ತಿನ ಮೂಗುತಿ ಮುಕ್ತಿಲಿ ಬ್ರಾಹ್ಮಣ ಇಕ್ಕೋ ಈಗಲೆಂದು ಮಾಯವಾದನು. ಎತ್ತ ಪೋದ ನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ, ಎತ್ತ ಪೋದ ನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ. ಪಂಡರಪುರವಂತೆ ಅಲ್ಲಿ ಪಾಂಡುರಂಗನಂತೆ, ಪಂಡರಪುರವಂತೆ ಅಲ್ಲಿ ಪಾಂಡುರಂಗನಂತೆ. ತಂಡ ತಂಡದಿ ಹರಿಕೀರ್ತನೆ ಮಾಡುತ್ತ ಕಂದನ ಲಗ್ನಕ್ಕೆ ಹೋಗಬೇಕೆನ್ನುತ್ತ ಎತ್ತ ಪೋದ ನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ. ಅಂದಿನ ದಿನದಲ್ಲಿ ನಾರಿಯ ಕಂಬಕ್ಕೆ ಕಟ್ಟಿರಲು, ಅಂದಿನ ದಿನದಲ್ಲಿ ನಾರಿಯ ಕಂಬಕ್ಕೆ ಕಟ್ಟಿರಲು, ಮಂದರೋದ್ಧರನ ಮೊರೆಯಿಟ್ಟು ಕೂಗಲು ಬಂಧನ ಬಿಡಿಸಿ ಮುಕುತಿಯ ಕೊಟ್ಟನು. ಎತ್ತ ಪೋದ ನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ, ಎತ್ತ ಪೋದ ನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ. ಪತ್ನಿ ಪತಿಯರ ಕೂಡಿ ಬಹಳ ಅನ್ನದಾನ ಮಾಡಿ, ಪತ್ನಿ ಪತಿಯರ ಕೂಡಿ ಬಹಳ ಅನ್ನದಾನ ಮಾಡಿ. ಕನಕಾಭರಣವನೀಯನು ಪತಿವ್ರತೆ Purandara Vittala ನ ಪಾದ ಸೇರಿದಳು. ಕನಕಾಭರಣವನೀಯನು ಪತಿವ್ರತೆ Purandara Vittala ನ ಪಾದ ಸೇರಿದಳು. ಎತ್ತ ಪೋದ ನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ, ಎತ್ತ ಪೋದ ನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ. ಮುತ್ತಿನ ಮೂಗುತಿ ಮುಕ್ತಿಲಿ ಬ್ರಾಹ್ಮಣ ಇಕೋ ಈಗಲೆಂದು ಮಾಯವಾದನು. ಎತ್ತ ಪೋದ ನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ, ಎತ್ತ ಪೋದ ನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ, ವಿಪ್ರನ ಎಲ್ಲಿ ಹುಡುಕಲಮ್ಮ, ವಿಪ್ರನ ಎಲ್ಲಿ ಹುಡುಕಲಮ್ಮ. ಶ್ರೀಕೃಷ್ಣಾರ್ಪಣಮಸ್ತು.